ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಅಯ್ಯೋ, ಈ ಕೆರೆಯಿಂದ Bengaluru ಮಾನಾನೇ ಹೋಗ್ತಾ ಇದೆ. ಈ ಕೆರೆಯನ್ನ ಕ್ಲೀನ್ ಮಾಡೋರು ಯಾರಿಲ್ವಾ? ಈ ರಸ್ತೆಯಲ್ಲಿ ಹಾದು ಹೋಗೋರು ನಿಜಕ್ಕೂ ಅದೆಷ್ಟು ಮುಜುಗರ ಪಟ್ಕೋತಾರೋ ಹಾಗೆ ಅದೆಷ್ಟು ಭಯ ಆಗತ್ತೋ ಗೊತ್ತಿಲ್ಲ. ಇನ್ನು ಈ ನೊರೆ ರಸ್ತೆಯಲ್ಲೆಲ್ಲ ಹರಡಿದ್ದು ಸಿಕ್ಕಾಪಟ್ಟೆ ಕಿರಿಕಿರಿಯಿಂದ ಜನರು ಬೇಸತ್ತು ಹೋಗಿದ್ದಾರೆ. ಈ ಕೆರೆಯ ಸ್ಟೋರಿ ಏನು ಅಂತ ಹೇಳ್ತೀನಿ ಕೇಳಿ. Bengaluru ಇನ ಮಾನ ತೆಗಿತಾ ಇದೆ ವರ್ತೂರು ಕೆರೆ. ಹೌದು, ಇಡೀ ರಾಜ್ಯವು ಮಳೆಗಾಗಿ ಪರಿತಪಿಸ್ತಾ ಇದ್ರೆ ಯಾಕಾದ್ರೂ ಶುರುವಾಯ್ತೋ ಮಳೆಗಾಲ ಅಂತ ಪರಿತಪಿಸುವ ಒಂದಷ್ಟು ಜನರು ರಾಜಧಾನಿ Bengaluru ಇನಲ್ಲೇ ಇದ್ದಾರೆ. ಅದಕ್ಕೆ ಕಾರಣ ಅವರ ಮನೆ ವರ್ತೂರು ಮತ್ತು ಬೆಳ್ಳಂದೂರು ಕೆರೆಯ ಭಾಗದಲ್ಲಿರೋದು. ನಿಜಕ್ಕೂ ಹೌದು, ಮಳೆಗಾಲ ಶುರುವಾಗ್ತಿದ್ದಂತೆ ಈ ಎರಡು ಕೆರೆಯ ಭಾಗದಲ್ಲಿರುವ ಮನೆಯ ಜನರದ್ದು ನರಕದ ಪಾಡು. ಈಗಾಗಲೇ ಉದ್ಯಾನ ನಗರಿಯಲ್ಲಿ ಕಳೆದೊಂದು ವಾರದಿಂದ ಸುರಿದ ಭಾರಿ ಮಳೆಗೆ ವರ್ತೂರು ಕೆರೆಯಲ್ಲಿ ಮಾಲಿನ್ಯಯುಕ್ತ ನೊರೆ ತುಂಬಿದ್ದು ರಸ್ತೆಯ ಮೇಲೆಲ್ಲ ದಾರಿ ಹೋಕರಿಗೂ ವಾಹನ ಸವಾರರಿಗೂ ನಿಜಕ್ಕೂ ಹಿಂಸೆ ಅನುಭವಿಸುವಂತ ಪರಿಸ್ಥಿತಿ ಉಂಟಾಗಿದ್ದು ಎಲ್ರೂ ಅಸಹ್ಯ ಪಟ್ಕೋತಾ ಇದ್ದಾರೆ. ಏನು ವರ್ತೂರು ಕೆರೆಯಲ್ಲಿ ಮೂಗಿಲೆತ್ತರಕ್ಕೆ ಹಾರ್ತಾ ಇರೋ ಮಾಲಿನ್ಯಯುಕ್ತ ನೊರೆಯ ಈ ವಿಡಿಯೋ ನೀವು ಕೂಡ ನೋಡಬಹುದು. ಹಾಗೆ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ Bengaluru ಇನ ಮಾನವನ್ನೇ ಹರಾಜು ಹಾಕ್ತಾ ಇದೆ. ಇಷ್ಟಾದ್ರೂ ಪ್ರತಿ ಮಳೆಗಾಲದಲ್ಲೂ ಸರ್ಕಾರ ಮಾತ್ರ ದಿವ್ಯ ನಿರ್ಲಕ್ಷ್ಯ ತೋರ್ತಾ ಇರೋದ್ರ ಬಗ್ಗೆ Bengaluru ಇನ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವ ಸರ್ಕಾರ ಬಂದ್ರೂ Bengaluru ಇಗರ ಈ ಸಮಸ್ಯೆ ಮಾತ್ರ ಪರಿಹಾರ ಕಾಣ್ತಾ ಇಲ್ಲ. ಬೆಳ್ಳಂದೂರು ಕೆರೆಯ ಸ್ವಚ್ಛತಾ ಕಾರ್ಯ ಆರಂಭವಾಗಿದ್ರು ಆ ಕಾಮಗಾರಿ ಸಂಪೂರ್ಣ ಮುಗಿಯೋದಕ್ಕೆ ವರ್ಷನೇ ಬೇಕು ಅಂತ ಸರ್ಕಾರನೇ ಹೇಳಿದೆ. ಅದಕ್ಕಾಗಿಯೇ ರಾಷ್ಟ್ರೀಯ ಹಸಿರು ಪ್ರಾಧಿಕಾರದ ಬಳಿ ಕಾಲಾವಕಾಶವನ್ನು ಸರ್ಕಾರ ಕೇಳಿತ್ತು. ಇದೀಗ ವರ್ತೂರು ಕೆರೆಯಲ್ಲೂ ನೊರೆ ಏಳೋದಕ್ಕೆ ಆರಂಭವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ದುಸ್ವಪ್ನ ಅನ್ಸಿದೆ. ಈ ಭಾಗದಲ್ಲಿ ವಾಸಿಸುವ ಜನರು ಸಾಂಕ್ರಾಮಿಕ ರೋಗದ ಭಯದಲ್ಲಿದ್ದಾರೆ. ಅಸಹನೀಯ ಎನಿಸುವಂತಹ ವಾಸನೆಯು ಕೆರೆಯಿಂದ ಬರ್ತಾ ಇರೋದ್ರಿಂದ ಪ್ರತಿದಿನ ಸರ್ಕಾರಕ್ಕೆ ಹಿಡಿಶಾಪ ಹಾಕೋದಲ್ಲದೆ ಬೇರೆ ದಾರಿ ಇಲ್ಲಿನ ಜನರಿಗಿಲ್ಲ. ಪ್ರತಿ ವರ್ಷ ಮಳೆಗಾಲ ಆರಂಭವಾದ್ರೂ ಇಲ್ಲಿನ ಜನರು ಇದೇ ಸಮಸ್ಯೆ ಎದುರಿಸಬೇಕಾಗುತ್ತಾದ್ರೂ ಸರ್ಕಾರ ಮಾತ್ರ ಈ ಬಗ್ಗೆ ಗಂಭೀರವಾಗಿ ಯೋಚಿಸಿಲ್ಲ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲೂ ಚರ್ಚೆ ಎದ್ದೆದ್ದು ವರ್ತೂರು ಕೆರೆಯ ನೊರೆ ಮುಖ್ಯಮಂತ್ರಿಯವರನ್ನ ಮುಟ್ಟಲು ಮೇಲೇಳ್ತಾ ಇದೆ ಅಂತ ವರ್ತೂರು ಕೆರೆಯ ಇಂದಿನ ಸ್ಥಿತಿ ಕಂಡು ನಿರಾಸೆಗೊಂಡವರೊಬ್ರು ಟ್ವೀಟ್ ಮಾಡಿದ್ದಾರೆ. ಹಾಗೆ Bengaluru ಇನಲ್ಲಿ ಸುರಿದ ಮಳೆಗೆ ವರ್ತೂರು ಕೆರೆಯಲ್ಲಿ ರಾಸಾಯನಿಕ ಮಂಜಿನ ಮಳೆನೇ ಆಗ್ತಾ ಇದೆ. ಈ ವಿಡಿಯೋ ನೋಡಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯಾನ ನಗರಿಯ ಮಾನ ಹರಾಜಾಗದೆ ಇರುತ್ತಾ? ಭಾರಿ ಮಳೆಯ ನಂತರ Bengaluru ಇನಲ್ಲಿ ಸುರಿದ ಮಂಜು ಅಂತ ವ್ಯಂಗ್ಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವರ್ತೂರು ಕೆರೆಯ ಸ್ಥಿತಿಯನ್ನ ಟೀಕಿಸಲಾಗ್ತಾ ಇದೆ. ಏನೇ ಆದ್ರೂ ಈ ಕೆರೆಯ ಪರಿಸ್ಥಿತಿಯನ್ನ ಕೇಳೋರೇ ಇಲ್ವಾ? ಸೀರಿಯಸ್ಲಿ ಆ ವಿಡಿಯೋ ನೋಡ್ತಾ ಇದ್ರೆ ನಮ್ಗೆ ಅಸಹ್ಯ ಆಗತ್ತೆ. ಇನ್ನು ಅಲ್ಲಿ ಹೋಗೋ ಬರೋ ಜನಗಳು ಪಾಪ ಹೇಗೆ ಇದರಿಂದ ಒದ್ದಾಡ್ತಾ ಇರ್ಬೇಕು, ನೀವೇ ಯೋಚನೆ ಮಾಡಿ. ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಜೊತೆಗೆ ಇನ್ನಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.